ಇಂಥ ಘಟನೆ ನಡೀತಿದೆ.
ಯಾರಿಗೂ ಮಾಡಬಾರ್ದು. ದಯವಿಟ್ಟು ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಏನ್ ಕೇಳೋದು? ನಾನೇ ಇದ್ರಲ್ಲಿ BO, ನಾನೇ ಎಲ್ಲ, ನಾನು ಹೊಸನಗರಕ್ಕೆ ನಾನೇ ಹೆಡ್. ಯಾವ ಸರ್ಕಾರ ಬಂದ್ರೇನು, ಈಗಿರೋದು ನಂದೇ ಸರ್ಕಾರ, ನಂದೇ ಸರ್ಕಾರ.
ನನಗೆ ಕಾನೂನಲ್ಲಿ ಏನು ಅವಕಾಶಗಳಿದೆ ನೋಡಕ್ಕಾದ್ರೂ ಕಾಲಾವಕಾಶ ಬೇಕಲ್ಲ? ಹೇಳಿ, ಹೇಳಿ, ಹೇಳಿ ಅಂದ್ರೆ ನಾನು ಎಂತ ಹೇಳೋದು?
ಕಾನೂನು
ಮಾತ್ರ ಹೇಳ್ಬೇಕು ಅವ್ರು. ನಮ್ ಗಂಡ್ರಿಗೆ ನಮ್ಮ ಮಕ್ಳಿಗೆ ಕೆಟ್ಟ ಕೊಳ್ಕ ಬೈಯೋದು.
ಸ್ಕೂಲಲ್ಲೇ ಹೊಡೆದ್ನಲ್ಲ
ಸ್ಕೂಲಲ್ಲೇ ಹೊಡೆದ
ಬಂಧ ಮಾಡಿ, ಬಂಧ ಮಾಡಿ ಬಂಧಿಸಿ ಅವರಿಗೆ ಮೊದಲು ಬಂಧಿಸ್ಬೇಕು ಅನ್ನೋದು ನಮ್ಮ ಆಗ್ರಹ ಅಷ್ಟೇ. ಅವರಿಗೆ ಅಲ್ಲ ಸರ್, ಶಾಲೆಯಲ್ಲಿ ಚಪ್ಪಲಿ ಹೊಡೆದ್ರಲ್ಲ, ಅವ್ರು ಬಂಧಿಸಿ ಸರ್ ಫಸ್ಟ್.
ಅದನ್ನ ನೀವು ಸ್ಕೂಲ್
ಶಾಲೆಯಲ್ಲಿ ಅದ್ ನಡಿಬೇಕಾ?
ನೀವು ಬೇರೆ ಹೇಳ್ತೀವಿ, ನಾವು ಒಂದು ಹದ್ದಿನ ಇಟ್ಕೊಂಡಿದೀವಿ, ಅದು ಮಾಡಿದೀವಿ, ಇದು ಮಾಡಿದೀವಿ, ಡೈರಿ ಬರ್ಕೊಂಡಿವಿ ಅಂತ. ಅವ್ನು ಆ ಥರ ಡೈರೆಕ್ಟ್ ಆಗಿ ಮಾಡಿದ್ರೆ ನಿಮ್ಗೆ ಏನೋ ಅವ್ನು ಅರೆಸ್ಟ್ ಮಾಡಕ್ಕಾಗಲ್ಲ ಅಂದ್ರೆ ಏನ್ ಸರ್ ಇದು? ಈಗ ಶಾಸಕರು ಉತ್ತರ ಕೊಡ್ತಾರೆ ಬಿಡಿ, ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಿ? ಇಲ್ಲಿಗೆ ಇದೇನು ಮುಗಿಯಲ್ಲ. ಶಾಸಕರು ಉತ್ತರ ಕೊಡ್ಬೇಕು ಅಂತರ್ನೆಲ್ಲ ಇಟ್ಕೊಂಡು ನಾವು ದೌರ್ಜನ್ಯ ಮಾಡ್ತೀವಿ ಅಂತ ಅವ್ರು ಒಪ್ಕೋಬೇಕು.
ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಇದೆ, ನೀವು ನನಗೆ ಕೊಡಿ. ಕಾನೂನಲ್ಲಿ ಏನ್ ಅವಕಾಶ ಇದೆ ಅಂತ ನೋಡಕ್ಕಾದ್ರೂ ನಂಗೆ ಅವಕಾಶ ಕೊಡಿ.
ನಿಮ್ಗೆಲ್ಲ ಮೇಡಮ್ ಅಲ್ಲ,
2 ದಿನನೋ 3 ದಿನನೋ ಸಮಯ ಕೊಡಿ. ಅದು ಕಾನೂನಲ್ಲಿ
ಓಕೆ, ನಿಮ್ಮ
ಅಲ್ಲಿ ತನಕ ತಾತ್ಕಾಲಿಕ ಒಂದು ವಜಾ ಮಾಡಿ,
ತಾತ್ಕಾಲಿಕ ಒಂದು ಆರ್ಡರ್ ಮಾಡಿ. ನಿಮ್ಗೆ ಅಧಿಕಾರ ಇದೆ, ನೀವು ಇದು ಮಾಡಿ. ಇಲ್ಲ, ಇವರಿಂದ ಒಂದು ಕಂಪ್ಲೇಂಟ್ ತಗೊಳ್ಳಿ. ಈಗ ಶಾಲೆ ಆಸ್ತಿ ಅಷ್ಟು ಇರೋದು ಶಾಲೆ ಮಾಸ್ಟರ್ ಹತ್ರ ಮತ್ತೆ BO ಹೆಸರಿಗೆ ಅದು ದಾಖಲಾತಿ ಆಗೋದು ಅಷ್ಟು ಶಾಲೆ ಮಾಸ್ಟರ್ ಹೆಸರಿಗೆ. SDMC ಏನೂ ಇಲ್ಲ. ನೀವೇ ಕೊಡ್ಬೇಕು. ಇಂಥ ಘಟನೆ ನಡೀತಾ ಇದೆ ಅಂತ.
ಯಾರಿಗೂ ಮಾಡಬಾರ್ದು. ದಯವಿಟ್ಟು ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೀವೇನ್ ಮೆಮೊರಂಡಮ್ ಕೊಟ್ಟಿರಾ ನಾನು ತಗೊಂಡಿದ್ದೀನಿ. ನನಗೆ ಕಾನೂನಲ್ಲಿ ಏನ್ ಅವಕಾಶಗಳಿದೆ ನೋಡಕ್ಕಾದ್ರೂ ಕಾಲಾವಕಾಶ ಬೇಕಲ್ಲ? ಹೇಳಿ, ಹೇಳಿ, ಹೇಳಿ ಅಂದ್ರೆ ನಾನು ಎಂತ ಹೇಳೋದು?
ಈಗ ನೋಡಿ, ಕಾನೂನಲ್ಲಿ ಅವರು ಕ್ರಮ ತಗೊಳ್ಳೋದಕ್ಕೆ ಅಲ್ಲಿ ಪ್ರತ್ಯಕ್ಷದರ್ಶಿ ಇವರಿದ್ದಾರೆ, SDMC ಸದಸ್ಯ ಅವ್ರು ಮಾತಾಡಕ್ಕೆ ಅವಕಾಶ ಕೊಡಿ.
ಅವಕಾಶ ಬೇಕಲ್ಲ, ನೋಡ್ಲಿಕ್ಕೆ ಅವಕಾಶ ಬೇಕಲ್ಲ. ಈಗ ಈ ತರ ಹಿಂಗ್ ಗಲಾಟೆ ಆಗಿದೆ, ಗಲಾಟೆ ಆಗಿದೆ, ಒಂದ್ ನಿಮಿಷ ಇರಿ. ಗಲಾಟೆ ಆಗಿದೆ, ಗಲಾಟೆ ಆಗಿದ್ದಕ್ಕೆ ನಾನು ಏನ್ ಮಾಡ್ಬೇಕು? ಈ ತರ ಪೋಷಕರು ಕೇಳ್ತಾ ಇದ್ದಾರೆ, ಸ್ಟ್ರೈಕ್ ಮಾಡಿ ನೋಡಕ್ಕಾರ ಅವಕಾಶ ಬೇಕಲ್ಲ. ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ ಯಾವ ಬೇಸಿಸ್ ಮೇಲೆ?
ಅಲ್ಲ, ಯಾರು ನಾವು ಶಿಕ್ಷಕರನ್ನಲ್ಲ.
ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಕೇಳಿ ಕೇಳಿ ಕೇಳಿ, ಪೊಲೀಸ್ ಕಂಪ್ಲೇಂಟ್ ಆಗಿದೆ.
ಆ ಸಭೆನ
ಪೊಲೀಸ್ ಕಂಪ್ಲೇಂಟ್ ಆದಾಗ ನನಗೇನು ಲೀಗಲಿ ಏನ್ ಪ್ರಾವಿಷನ್ ಇದಾವೆ, BO ಏನಿದಾವೆ ನೋಡ್ಕೊಳಕಾದ್ರೂ ಅವಕಾಶ ಬೇಕಲ್ಲ. ಅದಕ್ಕಾದ್ರೂ ಸ್ವಲ್ಪ ಅವಕಾಶ ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಸ್ವಲ್ಪ ದೊಡ್ಡದಾಗಿ ಮಾತಾಡಿ, ಎಲ್ರಿಗೂ ಕೇಳುತ್ತೆ.
ಆಫೀಸ್ ರೂಮಲ್ಲಿ ಹೊಡೆಯಕ್ ಬಂದ್ರು. ಅಂದ್ರೆ ಹೊಡೆಯಕ್ ಬಂದಿದ್ರೆ ಹೊಡೆಯಕ್ಕೆ ಕೈ ಎತ್ಕೊಂಡು ಎತ್ಕೊಂಡು ಬಂದ್ರು. ಆಮೇಲೆ ಅಲ್ಲೂ ಹೊಡೆಯಕ್ಕಾಗಿಲ್ಲ. ಮತ್ತೆ ಇಲ್ಲಿ ಹೊರಗಡೆಯಿಂದ ಬಂದು ಕಳಿಸಿ ಅಲ್ಲಿಂದ ಓಡ್ ಬಂದು ಹೊಡೆಯಕ್ ಬಂದ್ರು. ಆಮೇಲೆ ಹರೀಶ್ ಸರ್ ಹೇಳಿದ್ರು, ತಗೊಳ್ಳಿ ಸರ್, ಅವಳದೇ ಹಿಂಗೆ ಅಂದಿದ್ದು, ಅವಳದೇ ಮಕ್ಕಳದ್ದು ಇಬ್ಬರದ್ದು TC ತೆಗೆದು ಎಸಿರಿ ಸರ್ ಅಂತ ಅಂದ್ರು. ಹಂಗೆ ನಾನು ಅದಕ್ಕೆ ಒಂದು ಮಾತು ಹೇಳಿದೆ, ನಿನ್ನ ಅಪ್ಪನ ಮನೆ ಶಾಲೆ ಅಲ್ಲ ಇದು, ಗೌರ್ಮೆಂಟ್ ಶಾಲೆ ಅಂತ ನಾನು ಡೈರೆಕ್ಟಾಗಿ ಮಾತಾಡಿದ್ದೀನಿ, ಸುಳ್ಳೇನು ಹೇಳೋದಿಲ್ಲ. ಹಾಗೆ ಮಾತಾಡಾದ್ಮೇಲೆ ನಮ್ಮ ಮನೆಯವರು ಬಂದಿದ್ರು. ನಮ್ಮ ಮನೆಯವ್ರು ಬಂದಾಗ, ಏ ಅವಳ ಗಂಡ ಇದ್ದಾನಲ್ಲ, ಅವಳ ಗಂಡಗೆ ವಿಡಿಯೋ ಮಾಡಿ ಕಳ್ಸೋ, ವಿಡಿಯೋ ಮಾಡಿ ಕಳ್ಸೋ. ಅವೆಲ್ಲ ನಮ್ಮ ಗಂಡ್ರೆಲ್ಲ ಈ ಸಂಬಂಧನೇ ಇಲ್ಲ. ಅವರು ಅವ್ರ ಪಡಿ ಅವ್ರು ಹೊರಗಡೆ ಇರ್ತಾರೆ. ನಾವು ಇಲ್ಲಿ SDMC ಒಳಗಿರ್ಬೇಕಾರೆ ನಮಗೆ ಮಾತ್ರ ಹೇಳ್ಬೇಕು ಅವ್ರು. ನಮ್ಮ ಗಂಡ್ರಿಗೆ ನಮ್ಮ ಮಕ್ಕಳಿಗೆ ಕೆಟ್ಟ ಕೊಳ್ಕ ಬೈಯೋದು. ಆಮೇಲೆ BO ಸರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೆ, ಇದು ನೀವು ಓದಿದ್ರಲ್ಲ ಮೇಡಮ್, ಅದು ಆ ಓದಿದ್ರ ಬಗ್ಗೆ ನಾವು ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿ, ಅವನೇನು ಕೇಳೋದು, ನಾನೇ ಇದ್ರಲ್ಲಿ BO, ನಾನೇ ಎಲ್ಲ, ನಾನು ಹೊಸನಗರಕ್ಕೆ ನಾನೇ ಹೆಡ್ಡು, ಯಾವ ಸರ್ಕಾರ ಬಂದ್ರೇನು ಈಗಿರೋದು ನಂದೇ ಸರ್ಕಾರ, ನಂದೇ ಸರ್ಕಾರ ಅಂತ ಪ್ರತಿ ಸಲಿನೂ ಸರ್ಕಾರದ್ದೇ ಇದು.
ನೋಡಿದ್ದೀನಿ, ಹಾ ಹೇಳಿ.
ಗೌರ್ಮೆಂಟ್ ಶಾಲೆಯಲ್ಲಿ ಸರ್ಕಾರ ಬರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಪದೇ ಪದೇ ಆ ಶಾಲೆ ಒಳಗೆ ಸರ್ಕಾರ ನಮ್ಮದು, ಸರ್ಕಾರ ನಮ್ಮದು ಅನ್ನೋ ಇಲ್ಲಿ ಮಕ್ಕಳು ಎಲ್ಲರೂ ಎಲ್ಲ ಮಕ್ಕಳು ಕಾಂಗ್ರೆಸ್ ಅವರು ಇಲ್ಲ, BJP ಇಲ್ಲ, ಅವ್ರವ್ರ ಸಂಬಂಧಪಟ್ಟವ್ರು ಅವ್ರವ್ರು ಇದ್ದಾರೆ.
ಆಯ್ತು ಬಿಡಿ, ಆಯ್ತು, ನೀವು ಹೇಳಿದ್ದೀರಲ್ಲ, ನಾನು ಒಂದ್ ಸ್ವಲ್ಪ ನಂಗೆ ಪ್ರಾವಿಷನ್ ನೋಡ್ತೀನಿ, ಏನೇನು ಪ್ರಾವಿಷನ್
ಹಾಂ, ಹೌದು.
ಪ್ರಾಮಾಣಿಕ ಅನಿಸಿಕೆ ಅವ್ರದ್ದು ಬಂದಿದ್ದೀಗ ಯಾರಿಗಾರು ಗೊತ್ತಾಗುತ್ತೆ.
ಇದೆ ನೋಡ್ತೀನಿ. BO ಅವ್ರ ಜೊತೆನೆ ಮಾತಾಡ್ತೀನಿ, ಬೇರೆ ನಾವು ಅಧಿಕಾರಿ ಜೊತೆ ಮಾತಾಡ್ಬಿಟ್ಟು ನಾನು ಇದು ಮಾಡ್ತೀನಿ.
ಇದು ಮ್ಯಾನಿಪುಲೇಟೆಡ್ ಇದಲ್ಲ ಮೇಡಮ್, ಪ್ರಾಮಾಣಿಕ, ನ್ಯಾಚುರಲ್.
ಅದಕ್ಕೆ ಹೇಳಿದ್ದು ಅದೊಂದು.
ನೀವು ಫೋಟೋ ತಗೊಂತೀರಿ?
ಕಾರಣ ಏನಂದ್ರೆ ಈ ಶಾಲೆಯಲ್ಲಿ ನಾನು ಒಂದು ಶತಮಾನೋತ್ಸವ ಕಾರ್ಯಕ್ರಮದ ಕುರಿತು ದಾಖಲಾತಿಗಳನ್ನು ಕೇಳಿದ್ದೆ. ಆ ದಾಖಲಾತಿ ಕೇಳಿದ್ದಕ್ಕೆ ನೀನು ಯಾರು ಅನ್ನೋ ಉದ್ದೇಶದಲ್ಲಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ತರ ಪ್ರತಿ ಸಾರಿ ಮೀಟಿಂಗಲ್ಲೂ ಕೂಡ ನನ್ನ ಮೇಲೆ ಹಲ್ಲೆಗೆ ಪ್ರಯತ್ನ ಮಾಡಿದ್ರು, ಆದ್ರೆ ಆಗಿರಲ್ಲ. ನಾನು ಸುಮಾರು ಈ 5 ವರ್ಷದಿಂದ ಈ ಪ್ರಯತ್ನದಲ್ಲಿ ಅವರು ನನಗೆ ಪ್ರಯತ್ನ ಮಾಡಿದ್ರು, ಆಗಿರಲ್ಲ. ಇವಾಗ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ನಂದೇ ಸರ್ಕಾರ, ನಂದೇ MLA, ಏನ್ ಮಾಡ್ಕೊಂತ ಹೋಗು ಅಂತೇಳಿ ನನಗೆ ಗಲಾಟೆನೂ ಕೂಡ ಮಾಡಿದ್ರು. ಶಿಕ್ಷಕರು ಹಿಂದೂ ಕೂಡ ಶಿಕ್ಷಕರಿಗೆ ಬೂಟ್ಕಾಲಲ್ಲಿ ಓದಿದ್ದಾರೆ, ಪೋಷಕರಿಗೆ ಹೊಡೆದಿದ್ದಾರೆ, ಆಮೇಲೆ ನಮ್ಮ ಮಹಿಳೆಯರಿಗೆ ಅವ್ಯಾಜ ಪದಗಳಿಂದ ನಿಂದನೆ ಮಾಡಿದ್ದಾರೆ. ನಮ್ಮ SDMC ಸದಸ್ಯರಿಗೆ ಕೂಡ ಇವೆಲ್ಲವೂ ಕೂಡ ಎಲ್ಲ ಒತ್ತಡ ಹಾಕಿ ಅದನ್ನ ಮುಚ್ಚಿಡ್ತಾ ಇದ್ದಾರೆ. ಇದನ್ನ ನಾನು ಇವತ್ತು ಬಹಿರಂಗಪಡಿಸಿದ್ದಕ್ಕೆ ನನಗೂ ಕೂಡ ಬ್ಲ್ಯಾಕ್ ಮೇಲ್ ನಡೀತಾ ಇದೆ, ಇನ್ನು ಹಿಂದೆ ನಡೀತಾನೆ ಇದೆ ಇನ್ನು. ಇದನ್ನ ನಮ್ಮ ಸರ್ಕಾರ ವ್ಯವಸ್ಥೆ ಇದನ್ನ ಖಂಡಿಸಿ ನನಗೆ ಇದು ಸೂಕ್ತ ನ್ಯಾಯವನ್ನು ಕೊಡಿಸ್ಬೇಕು. ಈ ಕಮಿಟಿಯನ್ನು ವಜಾ ಮಾಡಬೇಕು. ಜೊತೆ ಕಮಿಟಿಗಿಂತ ಮುಖ್ಯವಾಗಿ ಅಧ್ಯಕ್ಷರನ್ನ ವಜಾ ಮಾಡಬೇಕು. ಅವ್ರು ಮಾಡಿದ್ದು ಊರಿನ ಪ್ರಮುಖರ ಸಭೆಯಲ್ಲಿ ನಾನು ಪ್ರಶ್ನೆ ಕೇಳಿದ್ದು. ಆ ಪ್ರಮುಖರ ಸಭೆಯಲ್ಲಿ ಮಾಧ್ಯಮ ಮಿತ್ರರು ಕೂಡ 4-5 ಜನ ಇದ್ರು. ಅವರೆಲ್ಲರ ಸಮ್ಮುಖದಲ್ಲಿ ನಾನು ಕ್ವಶನ್ ಕೇಳಿರೋದು, ನಾನು ಕುಡ್ದಂತ ವ್ಯಕ್ತಿ ಹೆಂಗಿರ್ತೀನಿ ಅಂತ ಆ ವಿಚಾರ ಅಲ್ಲಿ ಮಾಧ್ಯಮ ಮಿತ್ರರಿಗೆ ಗೊತ್ತಾಗುತ್ತೆ.
ಕುಡ್ದಿದ್ದಾರೆ ಅಂದ್ರೆ ಅವಾಗಲೇ ಕಂಪ್ಲೇಂಟ್ ಕೊಟ್ಟು ಸ್ಟೇಷನ್ಗೆ ಕಳಿಸ್ಬೋದಿತ್ತಲ್ಲ.
ಇದನ್ನ ಸುಳ್ಳು ಕಂಪ್ಲೇಂಟ್ ಆರೋಪ ನನ್ನ ಮೇಲೆ ಹೊರಿಸಿದ್ದಾರೆ. ಇರ್ಲಿ, ಆರೋಪಕ್ಕೆ ಹುರುಳಿಲ್ಲ ಅನ್ನೋದು ನಾನು ಸತ್ಯ ಹೇಳ್ತೀನಿ ಆ ವಿಚಾರದಲ್ಲಿ.
ರಮೇಶಣ್ಣ, ನಡೆದಿರೋ ಮ್ಯಾಟ್ರ್ ಹೇಳ್ರಿ.